ಚಿತ್ರರಂಗದ ನೊಬೆಲ್ಗೆಂದೇ ಪರಿಗಣಿಸಲಾಗುವ ಅಂತಾರಾಷ್ಟ್ರೀಯ ಮಟ್ಟದ ಆಸ್ಕರ್ ಅವಾರ್ಡ್ ಕಾರ್ಯಕ್ರಮ ಈ ಬಾರಿಯೂ ಅದ್ದೂರಿಯಾಗೇ ನಡೆದಿದೆ. ಅಮೆರಿಕದ ಲಾಸ್ ಏಂಜಲೀಸ್ನ ಡಾಲ್ಬಿ ಥಿಯೇಟರ್ನಲ್ಲಿ ನಡೆದ ತೊಂಬತ್ತಾರನೇ ಸಾಲಿನ ಆಸ್ಕರ್ ಅವಾರ್ಡ್ ಕಾರ್ಯಕ್ರಮಕ್ಕೆ ಡಬ್ಲ್ಯೂಡಬ್ಲ್ಯೂಇ ಸ್ಟಾರ್ ಅಮೆರಿಕದ ನಟ Johncena ಬೆತ್ತಲೆಯಾಗಿ ಬಂದು ಚರ್ಚೆಗೆ ಕಾರಣವಾಗಿದ್ದಾರೆ. ಅಷ್ಟಕ್ಕೂ ಇಂತಹ ದೊಡ್ಡ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ನಟ ಹೀಗೆ ಬೆತ್ತಲಾಗಿ ವೇದಿಕೆಗೆ ಬಂದಿದ್ದೇಕೆ ಗೊತ್ತಾ? ಆಸ್ಕರ್ ಅನ್ನೋದು ಬಹುಜನರ ಕನಸು. ಆದ್ರೆ ಆಸ್ಕರ್ ಎಲ್ಲರಿಗೂ ಅಷ್ಟು ಸುಲಭವಾಗಿ ಒಲಿಯಲ್ಲ. ಕೆಲವೇ ಕೆಲವು ಭಾರತೀಯರಿಗೆ ಈ ಪ್ರಶಸ್ತಿ ಸಿಕ್ಕಿದೆ. ಸಿನಿಮಾ, ಹಾಡು, ನೃತ್ಯ ಎಷ್ಟೇ ದೊಡ್ಡ ಮಟ್ಟಿಗೆ ಸಕ್ಸಸ್ ಕಂಡ್ರೂ ಆಸ್ಕರ್ ಗೆಲ್ಲೋದು ಸುಲಭದ ಮಾತಲ್ಲ. ಕಳೆದ ಬಾರಿ ಒರಿಜಿನಲ್ ಸಾಂಗ್ ವಿಭಾಗದಲ್ಲಿ ಟ್ರಿಪಲ್ ಆರ್ ಸಿನಿಮಾದ ನಾಟು ನಾಟು ಹಾಡಿಗೆ ಪ್ರಶಸ್ತಿ ಸಿಕ್ಕಿತ್ತು. ಇದರ ಜೊತೆಗೆ ಸಾಕ್ಷ್ಯಚಿತ್ರ ವಿಭಾಗದಲ್ಲಿ the Elephant Whisperers Oscar award ಮುಡಿಗೇರಿಸಿಕೊಂಡಿತ್ತು. ಈ ಮೂಲಕ ಆಸ್ಕರ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ಡಾಕ್ಯುಮೆಂಟರಿ ಎಂಬ ಖ್ಯಾತಿಗೂ the elephant whisperers ಪಾತ್ರವಾಗಿತ್ತು. ಆದರೆ ಈ ವರ್ಷ ಭಾರತಕ್ಕೆ ಯಾವ ಪ್ರಶಸ್ತಿನೂ ದಕ್ಕಿಲ್ಲ. ಬಹಳ ಕಟ್ಟುನಿಟ್ಟಿನಲ್ಲಿ ನಡೆಯುವ ಆಸ್ಕರ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಸಹಜವಾಗಿ ಸುಂದರವಾದ ಬಟ್ಟೆಗಳನ್ನ ಧರಿಸಿ ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬರಲು ಬಟ್ಟೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಕೂಡ ಮಾಡ್ತಾರೆ. ಆದ್ರೆ ಪ್ರೊಫೆಷನಲ್ ಕುಸ್ತಿಪಟು Johncena ಬಟ್ಟೆ ಧರಿಸದೆ ಬೆತ್ತಲಾಗಿ ವೇದಿಕೆ ಮೇಲೆ ಎಂಟ್ರಿ ಕೊಟ್ಟಿದ್ದಾರೆ. ಪೂರ್ ಥಿಂಗ್ಸ್ ಸಿನಿಮಾಗೆ ಅತ್ಯುತ್ತಮ ವಸ್ತ್ರ ವಿನ್ಯಾಸ ಪ್ರಶಸ್ತಿಯನ್ನ ನೀಡಲು ವೇದಿಕೆಗೆ ಬಂದಿದ್ದ Johncena ತಾನು ಬಟ್ಟೆ ಹಾಕದೆ ಆಗಮಿಸಿದ್ದಾರೆ. ಸದ್ಯ ನಟನೊಬ್ಬ ಹೀಗೆ ಸ್ಟೇಜ್ ಮೇಲೆ ಬೆತ್ತಲಾಗಿ ಬಂದಿದ್ದು ಪರ ವಿರೋಧದ ಚರ್ಚೆಗೆ ಕಾರಣವಾಗಿದೆ. ಇನ್ನು ಆಸ್ಕರ್ ಅಸ್ತಿತ್ವಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಪ್ರಶಸ್ತಿ ಪ್ರದಾನ ಆರಂಭವಾಯಿತು. ಮೊದಲೇ ಹೇಳ್ದಂತೆ ಇದು ಸಿನಿಮಾ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿ. ಇಂತಹ ಆಸ್ಕರ್ಗೆ ಹತ್ತಾರು ನಿಯಮಗಳಿವೆ. ಆಸ್ಕರ್ ಪ್ರಶಸ್ತಿಯನ್ನ ಇಪ್ಪತ್ನಾಲ್ಕು ವಿಭಾಗಗಳಲ್ಲಿ ನೀಡಲಾಗುತ್ತೆ. ಎಲ್ಲ ವಿಭಾಗಗಳಿಗೆ ಸಿನಿಮಾ, ಗೀತೆ, ಕಲಾವಿದರು, ತಂತ್ರಜ್ಞರನ್ನ ಪರಿಗಣಿಸಲು ಪ್ರತ್ಯೇಕ ನಿಯಮಗಳನ್ನ ರೂಪಿಸಲಾಗುತ್ತೆ. ಅತ್ಯುತ್ತಮ ನಟ ಅಥವಾ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡಿಬೇಕು ಅಂದ್ರೆ ಪಾತ್ರಕ್ಕೆ ಅವರದ್ದೇ ಧ್ವನಿಗಿರಬೇಕು. ಒಂದು ವೇಳೆ ಅವರ ಪಾತ್ರಕ್ಕೆ ಬೇರೆಯವರು ಡಬ್ ಮಾಡಿದ್ರೆ ಅವರು ಎಷ್ಟೇ ಉತ್ತಮವಾಗಿ ಅಭಿನಯ ನೀಡಿದ್ರೂ ಅವರನ್ನ ಪ್ರಶಸ್ತಿಗೆ ಪರಿಗಣಿಸೋದಿಲ್ಲ.
ಇನ್ನು ಈ ಬಾರಿಯ ವಿಶೇಷ ಅಂದ್ರೆ ಕಳೆದ ಬಾರಿ ಪ್ರಶಸ್ತಿ ಪಡೆದಿದ್ದ ಟ್ರಿಪಲ್ ಆರ್ ನಾಟು ನಾಟು ಹಾಡಿನ ಸಣ್ಣದೊಂದು ಕ್ಲಿಪ್ ಈ ಬಾರಿ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗಿದೆ. ಈ ಮೂಲಕ ಟ್ರಿಪಲ್ ಆರ್ ಚಿತ್ರಕ್ಕೆ ವಿಶೇಷ ಗೌರವ ಸಿಕ್ಕಂತಾಗಿದೆ.